ಚಿಕ್ಕಮಗಳೂರು ಜಿಲ್ಲೆ ಖಾಂಡ್ಯಗ್ರಾಮದ ಶ್ರೀಕ್ಷೇತ್ರಧರ್ಮಸ್ಥಳ ಶೌರ್ಯವಿಪತ್ತು ನಿರ್ವಹಣಾಘಟಕದಿಂದಗೊರಿಗಂಡಿ ಇಂದು ಖಾಂಡ್ಯ ಶೌರ್ಯ ವಿಪತ್ತು ಘಟಕದ ಸ್ವಯಂ ಸೇವಕರು ಮಸೀದಿಯ ಆವರಣದಲ್ಲಿ ಗಿಡ ಗಂಟೆಗಳನ್ನು ಕಡಿದು ಪ್ಲಾಸ್ಟಿಕ್ ಅನ್ನು ಹೊಳೆ ಬದಿಯಲ್ಲಿ ಸ್ವಚ್ಛತೆ ಮಾಡಿದರು. ಉಪಾಧ್ಯಕ್ಷರಾದ ಅಬ್ದುಲ್ ರೌಫ್ ಮಾತಾಡಿ, ಇದೊಂದು ವಿಶೇಷ ಸಾಮರಸ್ಯ ಮೂಡಿಸುವ ಕಾರ್ಯಕ್ರಮ, ನಿಮಗೆಲ್ಲ ದೇವರು ಒಳ್ಳೆಯದು ಮಾಡಲಿ ಎಂದು ಹಾರೈಸಿದರು. ಮಸೀದಿಯ ಗುರುಗಳು ಹಾಗೂ ಸಮಿತಿಯ ಕಮಿಟಿಯ ಕಾರ್ಯದರ್ಶಿ ಆತಿಕ್ ಫಸೀಬ್ ಹಾಗೂ ಸೇವಾ ಪ್ರತಿನಿಧಿ ಶಾಜಿಯಾ, ಸ್ವಯಂ ಸೇವಕರಾದ ಯೋಗೇಶ್ ಕುಮಾರ್, ಉಮರ್ ಫಾರೂಕ್, ಸಂಪತ್, ರಾಕೇಶ್, ರಹೀಂ, ಅವಿನಾಶ್, ಟೆಲಿಸ್, ಹನೀಫ್ ಇದ್ದರು.
ಖಾಂಡ್ಯ ಶೌರ್ಯ ವಿಪತ್ತು ಘಟಕ ಇವರು ನಮ್ಮ ಖಾಂಡ್ಯ ಹೋಬಳಿಯಲ್ಲಿ ಒಂದು ದೊಡ್ಡ ಒಂದು ಮಟ್ಟದ ಸ್ವಚ್ಛತೆ ಕಾರ್ಯಕ್ರಮ ಆಗಲಿ, ಯಾವುದೋ ಪ್ರತಿಯೊಂದು ಒಳ್ಳೆಯ ಕೆಲಸವನ್ನು ಮಾಡುತ್ತಾ ಬರೀ ಈ ಎಷ್ಟು ಹಲವಾರು ಸಾಧಾರಣ ಒಂದು 10 ವರ್ಷ, 10 ವರ್ಷದಿಂದ 3, 5-6 ವರ್ಷದಿಂದ ನಮ್ಮ ಖಾಂಡ್ಯ ಹೋಬಳಿಯಲ್ಲಿ ಒಳ್ಳೆಯ ಕೆಲಸವನ್ನು, ಒಳ್ಳೆಯ ಒಂದು ಕಾರ್ಯವನ್ನು ನಡೆಸ್ಕೊಂಡು ಬರ್ತಿದ್ದಾರೆ.
ಎಲ್ಲರಿಗೂ ಧನ್ಯವಾದಗಳು. ಚಂದ್ರಶೇಖರ್ ರೈ, ಸಂಯೋಜಕ, ಖಾಂಡ್ಯ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ.
ದೇವಸ್ಥಾನ ಆಗಲಿ, ಚರ್ಚ್ ಆಗಲಿ, ಮಸೀದಿ ಆಗಲಿ, ಯಾವುದೂ ಒಂದು ಭೇದ ಭಾವ ಏನು ಇಲ್ಲದೆ ನಮ್ಮ ಇವತ್ತು ಗೋರಿಗಂಡಿ ಮಸೀದಿಯ ಆವರಣದಲ್ಲಿ ಒಂದು ಸ್ವಚ್ಛತೆಯನ್ನು ಕಾಪಾಡಿ ಬಂದು ಇವತ್ತು ಅವರು ಏನು ಮಾಡಿದ್ದಾರೆ, ಅವರಿಗೆ ನಾನು ನಮ್ಮ ಗೋರಿಗಂಡಿ ಮಸೀದಿಯ ಕಮಿಟಿ ವತಿಯಿಂದ ನಾನು ಅವರನ್ನು ಧನ್ಯವಾದವನ್ನು ತಲುಪಿಸ್ತೇನೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.